ಬಂದವ.
ಸಾಗಿ ಬಂದ.
ಅಣ್ಣ ಹೇಳ್ದ,
ಏನ್ ಹೇಳ್ರಿಪ್ಪ ಅಣ್ಣ?
ಏ ನಿನಗ ಮೂರು ಜಾನಪದ ಬಿಟ್ರೆ ಏನೂ ಬರಂಗಿಲ್ಲ,
ಅಬ್ಬಾ ಬಾ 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 ಹ್ಞೂ ಮತ್ತ
ಏನು ನಿನ್ನ ಬಲಕ್ಕ ಗಂದಿಲ್ಲ.
ಯಾನ್ ಮಾತಾಡ್ತೀರಿ, ಯಾನ್ ಸುದ್ದಿ?
ಬಾಳ್ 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 ಬಲವ್ರಪ್ಪ ಇವ್ರು.
ನಿಮ್ಮಟ್ ಬಲ್ಲವ್ರಿ ಎಲ್ಲಿ ನೋಡಿರತ್ತಿನ?
ಮತ್ತ ಮೂರ್ ಹುಡುಗಿಯರು ಕೂಡ ಹಾಡಿಕೆ ಮಾಡಿ ಬೆಳೆದೇವಂತ. ನೀ 10 ಹುಡುಗಿಯರು ಕೂಡ ಹಾಡಿದೇನು?
ಏ ಸಿಕ್ಕಾಪಟ್ಟಿ.
ಕರ್ನಾಟಕ ಹಾಡು ಹೆಸರಾದವ್ರ ಹಂಗೆ ಹೇಳಿದ್ದಿಲ್ಲ.
ಇರ್ಲಿ ಇರ್ಲಿ. ಆ ಸಿದ್ದಪ್ಪಣ್ಣ, ನಮ್ಮ ಹುಡುಗರಿಗೆ ಅಟ್ಟು ಸಿಟ್ಟು ಬಂದದ, ನನಗೆ ಅಟ್ಟು ಸಿಟ್ಟು ಬರ್ಲಿಕ್ಕಿಲ್ಲ.
ಅಡ್ಯಾ!
ನೀ ಏನು ಹುಲಿ ಕೂತತ್ತೇಳಿ
ಏ ನಾ ಒಟ್ಟ ನೀ ಸಿಟ್ಟಿಗೆ ಬರ್ಬೇಡ.
ಇಲ್ಲ.
ಇವ್ರಿಗೆ ನಾ ಒಟ್ಟ ಕಂಟ್ರೋಲ್ ಮಾಡ್ತೀವಿ, ನೀ ಚಿಂತೆ ಮಾಡ್ಬೇಡ. ಒಟ್ಟ ಸಣ್ಣವ್ರು ಹಾಳಾತಕ್ರೆ ನೀ ಹಾಳಾಗಬೇಡ.
ನೀ ಸಿಟ್ಟಿ ಬಂದ ಅವ್ರು ಉಳಿಯಲ್ಲ ಅವರು.
ಏ ಯೂಟ್ಯೂಬ್ನ್ಯಾಗ ಹೊಡೆದು ನೋಡು, 117 ಹಾಡವ ಹುಡುಗನ್. ಈ ಹುಡುಗನ್
ಹೌದಾ?
ನೀ ಮೂರತ್ ಹೇಳ್ತಿ, ಮೂರ್ ದಮಡಿ ಅವನೇ.
ಮೂರ್ ಹೆಣ್ಮಕ್ಳು ಜೋಡಿ ಹಾಡಿ ಬೆಳೆದ ನಾವು.
ಇಲ್ಲೇ ಯೂಟ್ಯೂಬ್ದವ್ರು ಕೂತಾರ, ಇವತ್ತು ಪ್ರೂಫಿ ಆಗಿ ಹೋಗಲೆಕ್ಕ.
ಕೇಳ್ಬೇಕಂದ್ರ ಹಾ
ಏನ್ ನೀ ತಿಳಿದು ಮಾತಾಡಕತ್ತಿದ್ಯೋ ಏನು ತಿಳಿಲಾರ್ದೆ ಮಾತಾಡಕತ್ತಿದ್ಯೋ?
ಅವ್ ಮ್ಯಾಗಿನ 17 ಹಾರನಿಲ್ಲ ಅವ್ನು ಬರ್ಲಿ.
ಏ ಇಲ್ಲ ಇಲ್ಲ ಸುಮ್ಕೊಂಡ್ರ ನೀನು. ಹಾ ನೋಡು, ನೀ ಮಾತಾಡಿ ಬೆಳೆದಿದ್ದಪ್ಪ, ನೀ ಒಳ್ಳೆ ಗಾಯಕ ಇದ್ದಿ ಅಂತ ಹೇಳಿ ನಾನು.
ಹೇಳೇವ್ ನಾವು.
ಖರೆ ನಾ ಹಾಡಿ ಭೀಮಾ ತೀರದ ಗಾನ ಕೋಗಿಲೆ ಅಂತ ಅನ್ಸ್ಕೊಂಡಿ ನಾನು.
ಹೌದು.
ಗಂಟೆ ಹೊಡೆದರ ಶಿವ, ತಮಟೆ ಹೊಡೆದರ ಯಮ.
ಯಮ, ಯಮ!
ಗಂಟೆ ಹೊಡೆದರ ಶಿವ, ತಮಟೆ ಹೊಡೆದರ ಯಮ.
ಹಾ
ದೇವರಾಯ ಮುತ್ಯನ ಗುಡಿಗೆ ಬರಬೇಕಾದ್ರೆ ನಿನ್ನ ಪಾದರಕ್ಷೆಗಳನ್ನು ಬಿಟ್ಟು ಬರಬೇಕು.
ಹೌದು.
ಈ ಅಫಜಲಪುರ ಹುಡುಗನ ಸಂಗಟ ಹಾಡಬೇಕಾದ್ರೆ ನಿಮ್ಮ ಸೊಕ್ಕ ಬಿಟ್ಟು ಬರಬೇಕು. ನಿಮ್ಮ ಸೊಕ್ಕ
ಹೌದಾ? ಯಾರು ಬಿಟ್ಟು ಬರ್ಬೇಕು?
ಇನ್ನು ಸೊಕ್ಕ ಬಿಟ್ಟು ಬರಬೇಕು.
ತಿಳ್ಕೊ ಬಸವಣ್ಣ, ದೇವರಿಬ್ಬರಿ ಬಸವಣ್ಣ ಆಕೆ ಅದು ಏನಾತರಲ್ರಿ, ಆ ಸಿದ್ಧಾಂತ ಸುಮ್ಮ ಮಾಡಕತ್ತನ. ಹಡೆ ಕಡಿತಿರತ್ತ ಬಡ್ಡೆ ಕೂತಕಿನ ಬಹಳ ತ್ರಾಸ ತೊಗೊಳತಿಲತ್ತ ಹಂಗಿವ.
ಚಿಮಣಿ ಇಡಕ್ ಚಿಮಣಿ ಚಿಮಣಿ ಚಿಮಣಿ
ಅಲ್ಲ ಗಜ್ಜಿಗೊಂಬುದು ಅನಸ್ತಂತ. ಯಾವಪ್ಪ ಅಣ್ಣ, ಮೊದಲು ನೀ ಸುದ್ದಿಟ್ಟುವರು ಮರ ನಿಂದು. ಮೊದಲು ಸುದ್ದಿರೋದು ಕಲಿ, ಆಮೇಲೆ ಉದ ಅನ್ಸಕತ್ತಿ.
ಇರ್ಲಿ ಇಲ್ಲಿ ಇಲ್ಲಿ
ಮೊದಲು ಸ್ವಚ್ಛಾಗಿ ಬಾರ್ಸಾಡೋದು ಕಲಿ.
ಇರ್ಲಪ್ಪ, ನಿಮಗೊಂದು ವಿನಂತಿ ಅದ.
ಹಾ
ಕರೆ ಜನಕ್ಕೆ ಮನರಂಜನೆ ಮಾಡ್ಲಕತ್ತೀರಿ, ಮಾಡ್ರಿ, ಇಲ್ಲ ಅನ್ನೋದಿಲ್ಲ ನಾನು.
ಇಲ್ಲ ಅನ್ನೋದಿಲ್ಲ.
ನೀ ಹೇಳ್ದಿ ಅಫಜಲ್ಪುರ ಪುಂಡ್ಲಿಕ ಆ ಗಂಡಜೋಗಿಯ ಕುಣದಂಗ್ ಕುಣಿತಾನ.
ಯಾನು ಅಬ್ಬಾ. ಹಾ
ಮಗಳ
ಗಂಡದೋಗ್ಯ.
ನಮ್ಮ ಶೈಲಿನ ಬರ್ತಾನೆ. ಯಾವ ಮಗನೇ ಸಿಕ್ಕಿಲ್ಲದು.
ಆನಿ ಬರಲು ಸಾನ ಶ್ವಾನ ತಾಬಗೊಳ್ಳುವುದು
ಹೌದು ಹೌದು.
ಹೌದ್ ಹೌದು.
ಏನು?
ಆನಿ
ಆನೆ ಬರಲು ಸಾಲೆ ತಾಪಗಳು.
ಆ
ಅಣ್ಣ ಅಣ್ಣ ನೋಡಿ ಏನೋ ಮಾತು ಹೇಳುದು.
ಹಾ
ಕೋತಿ ತಾ ಕೆಡದಲ್ಲಿ ಮನಲ್ಲಿ ಕೆಡ್ಸಿತ್ತ.
ಹಿಂಗೆ ಮಾಡ್ಬಾರ್ದು ತಿನ್ನ.
ಇರ್ಲಪ್ಪ,
ಅದೇ ಏನಾತಾರಲ್ಲ, ಕುಣ್ಲಿಕ್ ಬರ್ಲಾರ್ದ ನೆಲ ಡೊಂಕತ ಪಾಪ ಪಾರ್ಗೋಯ್ ಸಾಯ್ ಹೊಡೆದಿಟ್ರು ಮಾರಾಯ ನೀವು ಅವ ಹಾಕಿ.
ಇಲ್ಲಿ ನೀ ನವಿಲು ಕುಣದಂಗ ಕುಣಿತಿರ್ಲಿ, ನಿನ್ನ ಕುಣತ ನವಿಲು ಕುಣದಂಗದ, ನಿನ್ನ ಸ್ವರನು ಕೋಗಿಲಿದ್ದಂಗದ, ನಿನ್ನ ಹಾಡನು ಎಲ್ಲರ ಮನಸ್ಸಿಗೆ ಮುಟ್ಟ್ಯಾವ.
ಹಾ ಹೌದು. ಏ ಭಾರಿ ಫುಲ್ ಗೆಚ್ಚ
ಹೌದೌದು,
ಫುಲ್ ಹೆಣ್ಮಕ್ಳಿಗೆ ಕರಿಮಾರಿ ಅದ, ಪೌಡ್ರ್ ಹಚ್ಕೋತೀರಿ, ಸುಣ್ಣ ಹಚ್ಕೋತೀರಿ. ನೋಡಪ್ಪ, ಆ ಹೆಣ್ಣಿನಿಂದ ನೀವು ಹುಟ್ಟಿ ಬಂದಿದ ಅದು ನಿನಗೆ ಅರಿವಿಲ್ಲ.
ಅರಿವಿಲ್ಲ.
ಹೆಣ್ಣಿಗೆ ಜಗದ ಕಣ್ಣು ಅಂತ ಹೇಳಿ ಕರ್ದಾರ.
ಹೆಣ್ಣಿಗೆ ಜಗದ ಕಣ್ಣ ತಿಳಿಯಾರ, ಭೂಮಿಗೆ ಹೋಲ್ಸ್ಯಾರ, ಅನ್ನಕ್ಕೆ ಹೋಲ್ಸ್ಯಾರ.
ಹೋಲ್ಚಾರ ಹೋಲ್ಚಾರ.
ಮತ್ತ ಅಂತ ಹೆಣ್ಣಿಗೆ ನೀ ಟೀಕಾ ಮಾಡಿ ಅದು ಹಂಗದಾರ ಇದು ಹಿಂಗಂದಾರ ಅಂತೀರಿ ಅಂದ ಬಳಕ ನಾ ಏನು ಹೇಳ್ಬೇಕು?
ಯಾರು ಹೇಳ್ಬೇಕು ನಿಮಗ?
ನಾ ಹೇಳೀನಿ, ನಾವು ಜಗಳ ನಮ್ಮ ಜಗಳ ನೋಡಿ ಮತ್ತೊಬ್ರಿಗೆ ಲಾಭ ಆಗಬಾರ್ದು ಅಂತ ಹೇಳಿ ನಾನು.
ಹಾ
ನೀ ನನಗೆ ಗಂಡು ಜೋಗಿ ಕುಣ್ದಂಗೆ ಕುಣಿತಾನ ಅತ್ತಿಯಲ್ಲೋ ಪುಣ್ಯಾತ್ಮ, ನೀನಂತ ದೊಡ್ಡವ್ರೇ ಯಾರು ಇಲ್ಲತ್ತೆ ನಾನು.
ಹೌದು.
ಅನುಭವ ಪದ ಹಾಡು, ಹೆಣ್ಮಕ್ಳು ಅಳಸು, ಗಂಡು ಮಕ್ಳಿಗೆ ಅಳಸು, ಇಂಥ ಕಲಿ.
ಹಾ
ನೋಡು, ಅಣ್ಣ ತಮ್ಮರ ಪದ ಹಾಡಿ ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ಎಲ್ಲರಿಗೂ ಅಳಿಸಿ ನಾನು.
ಅಳಸೇವ ನಾವು.
ಕುಡುಕ ಗಂಡನ ಖ್ಯಾಲಿ ಹಾಡಿ ಅಳಿಸಿ ನಾನು.
ಹೌದು.
ಅತ್ತಿ ಸ್ವಸ್ಥರ ಪದ ಹಾಡಿ ಎಲ್ಲರಿಗೆ ನಗ್ಸಿ ನಾನು.
ಹಾ
ನೀ ಏನ್ ಮಾಡ್ದಪ್ಪ ಚಂತಾನ?
ಯಾನ್ ಮಾಡ್ದಿ?
ಏನು ಮಾಡಿ ನೀ ಏನು ಮಾಡ್ದಿ?
ಅಲ್ಲ, ನಿಮಗೆ ಇಲ್ಲಿ ಹೆವರು ಪದ ಹಾಡಕ್ ಕರ್ಸ್ಯಾರ?
ಡಪ್ಪಿನ ಪದ ಹಾಡ ಕರ್ಸಾರ.
ಆ ಡಂಬರಾಟ ಮಾಡಕ್ ಕರ್ಸ್ಯಾರ? ಎದಕ್ ಕರ್ಸ್ಯಾರ ನಿಮಗ?
ಅವ ಬಸ್ಸು ಅಂದ.
ಸುರುವಿಗಂದ ಡಾಂಬರಾಟ ಹೇಳವ.
ಇಲ್ಲ ಇಲ್ಲ ಇಲ್ಲ, ಬಸ್ಸು ಅಂದ ಇರ್ಲಿ.
ಅಲ್ಲ ಬಸವಣ್ಣ, ನಿನ್ನ ಒಂದು ಮಾತು ಹೇಳ್ತೀನಿ, ನೀ ಎಟ್ ಹಾಡ್ದಿಲ್ಲ, ನಾ ಕಿಟ್ಟಿರ್ಲಿಕ್ಕೆ ಹಾಡು ಬೆಳೆದು ಬಿಟ್ಟಿನಿ, ನಾನು ಮುಂದೆ ಹೇಳಕ್ ಹೋಗ್ಬೇಡಿ. ಅದೇ ಹೆಲವರು ಪದ ಹಾಡೋಣ ಬಾರಿ ದೊಡ್ಡದೇನು? 10 ವರ್ಷ ಆಯ್ತು ಅದೇ ಹಾಡ್ತಲ್ಲ ಮರೆ, ಬ್ಯಾರೆ ಹಾಡು ಯಾವಾದರೆ? ಗಂಡಸರಂಗ ಒಂದ್ರೆ ಹೊಸ ಹಾಡು, ಆ ಪಟ್ಟಿ ಅಂಗಡಿ ಬರ್ ನಾವು ಹಾಡಿರೋದು ಬಿಟ್ಟು ಬೇರೆ ಹಾಡ್ಬೇಕು.
ಯಾವ ಬ್ಯಾರೆ ಇಲ್ಲ, ಹೊಸ ಮಾಡ್ರು.
ಬೇರೆ ಇಲ್ಲ, ಹಾಡ್ಬೇಕು ಬೇರೆ.
ಆನಿ ಬರಲು ಶ್ವಾನ ತಾ ಬಗಳುವುದು, ಆನಿ ಬರಲು ಶ್ವಾನ ತಾ ಬಗಳುವುದು.
ಹೌದು ಹೌದು. ಹಾ
ಶ್ವಾನ ಬಗಳಿತ್ತೆಂದು ಆನಿ ಬಗಳಿದರೆ ಆನಿಯ ಮಾನಹಾನ ಸರ್ವಜ್ಞ ಅಂತ ಹೇಳ್ಯಾರ.
ಹೌದಾ?
ಆನಿ ಅಂಬರಿ ಹೊತ್ತುಕೊಂಡು ಅರಮನೆ ಒಳಗೆ ಹೊಂಟಾದ.
ಹೊಂಟಾದ ಹೊಂಟಾದ.
ಆನಿ ಅಂಬಾರಿ ಹೊತ್ತುಕೊಂಡು ಅರಮನೆ ಒಳಗೆ ಹೊಂಟಾದ.
ನಾಯಿ ಎಲ್ಲಿ ಮಾಡ್ತಿತ್ತು ನಾಯಿ?
ನಾಯಿ ದೂರ ನಿಂತು ವೌ ಅಂತೇಳಿ ಬೊಗಳ್ತಿತ್ತ ನಾಯಿ ಅದು.
ಹೌದು.
ವಾವ್ ವಾಫ್ ವಾಫ್
ರಾಡೆ ಬಿದ್ದು ಒದ್ದಾಡಿ
ನೋಡು, ನಿಮ್ಮಂಥವ್ರು ಎಷ್ಟು ಮಂದಿ ಬೊಗಳಿದ್ರೆ ನನಗೇನೂ ಆಗೋದಿಲ್ಲ.
ಹೆಂಗ ಮಾಡ್ಬಿಡತ್ತಿಲ್ಲ, ಏನು ಆಗುದಿಲ್ಲ.
ಆ
ಕುಚುಬಿ ನಾಯಿ ತಲೆನೂ ಕರ್ಸೋಲ್ಲ ನಾವು.
ಸಾಯಕಾಲಕ್ಕೆ ಶನಿ ಕಾಡಿದ್ರೆ ಹೇಲು ಕುತ್ತಲ್ಲಿ ಹಂದಿ ಕಾಡ್ತಿತ್ತ.
ಹೌದು.
ಆ
ಇವ್ರಂತವ್ರೆ.
ಸಾಯಕಾಲಕ್ಕೆ ಶನಿ ಕಾಡಿದ್ರೆ ಹೇಲು ಕುತ್ತಲ್ಲಿ ಹಂದಿ ಕಾಡ್ದವೆ.
ಹಾ
ಖರೆ ನನಗ ನಿಮ್ಮಂಥವ್ರು ಕಾಡೋರು ಅದಾರಪ್ಪ.
ಹೌದು, ಇರ್ಲಿ.
ಅದಕ್ಕೆ ಇರಲಿ, ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿ ಹಾಡಿ ಆ ಮಹಾಮಂಗಲ ಮಾಡ್ಲಕ್ಕೆ ಒಂದು ಅನುಮತಿ ಮಾಡಿಕೊಡ್ಬೇಕಂತೇಳಿ ವಿನಂತಿ ಇರುತ್ತದೆ.
ಹಾ ಹಾಡಿ ಮಹಾಮಂಗಲ. ಓಕೆ.
ಯಾಕಂತ ಕೇಳಿದ್ರೆ ನಂದು ತವರ್ ಕೆಡಕ ಕಾರ್ಯಕ್ರಮದ ಬಾಬಾನಗರದವ್ರ ಸಂಕಟ ಐತಿ.
ಅದ ಹೌದು.
ಅದಕ್ಕೆ ಇರಲಿ, ಅಲ್ಲಿ ಒಬ್ಬ ಅಣ್ಣ ಅದಾನ, ಅವನು ಹಿಂಗೆ ಮಾತಾಡ್ದಿರ್ತಾನವ.
ಅದಾನ. ಹೌದು ಹೌದು.
ಈ ತಮ್ಮಗ ಭಾಳ ಕಾಡೋರು ಭಾಳ ಮಂದಿ ಅದಾರ.
ಬಹಳ ಮಂದಿ ಯಾರ?
ಯಾಕೆ ಜಗತ್ನಾಗ ಬೆಳೆದ ಮ್ಯಾಳಿಗೆ ಭಾಳ ಕಾಡೋರು ಇರ್ತಾರ.
ಹೌದು ಹೌದು
ಖರೆ ನಿಮ್ಮಂಥವ್ರು ಎಷ್ಟು ಮಂದಿ ಕಾಡ್ತೀರಿ ಕಾಡ್ರಿ, ನಾನು ಅಷ್ಟು ಎತ್ತರಕ್ಕೆ ಬೆಳೆದು ಬಿಡ್ತೀನಿ ನಾನು.
ಹೌದು
ಹಾಂ
ರಾಮನ ಕಾಲದಾಗ ರಾವಣ ಅಂತ ಹೇಳಿ ರಾಮನ ಹೆಸರು ಬಂದಾರಪ್ಪ.
ಹಾಂ ಇರಲಿ.
ಹೌದು ಹೌದು. ಇಲ್ಲ.
ಹಾಂ.
ಹಾ.